ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, SR classes ವತಿಯಿಂದ ಈಗಾಗಲೇ PST, GPSTR ಮತ್ತು HSTRಗಳಿಗೆ ಹಾಗೂ TETಗೆ ಉಪಯೋಗವಾಗುವಂತೆ ಪ್ರತಿ ವಾರದ ಸಿಲೆಬಸ್ ಟಾರ್ಗೆಟನ್ನು ಕೊಡ್ತಾ ಇದ್ದೀವಿ. ಅಂದರೆ ಆ ವೀಕಲ್ಲಿ ನಾವೇನು ಸಿಲೆಬಸ್ನ ಕೊಟ್ಟಿರ್ತೀವಿ, ಆ ಸಿಲೆಬಸ್ನ ಮುಗಿಸೋ ಪ್ರಯತ್ನವನ್ನು ಸಾಕಷ್ಟು ಜನ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ ಆ ವೀಕ್ಲಿ ಟಾರ್ಗೆಟನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಫಸ್ಟ್ ವೀಕ್ ಟಾರ್ಗೆಟಲ್ಲಿ PST syllabus ಮತ್ತು HSTR ಸಿಲೆಬಸ್ಸಲ್ಲಿ ಮೆನ್ಷನ್ ಮಾಡಿರುವ ಹಾಗೆ ಪ್ರಮುಖ ಪುಸ್ತಕಗಳು ಮತ್ತು ಲೇಖಕರ ಹೆಸರನ್ನು ಬರಿಬೇಕು ಅಂಥೇಳಿ ಒಂದು ಟಾರ್ಗೆಟನ್ನು ಕೊಟ್ಟಿದ್ದೆ. ಬಟ್ ಅದು ಎಲ್ರಿಗೂ ಸರ್ಚ್ ಮಾಡಲಿಕ್ಕೆ ಆಗಿಲ್ಲ ಸರ್ ಅಂತಂದು ಮೆಸೇಜ್ ಮಾಡ್ತಾಯಿದ್ರು ಮತ್ತು ಕಾಮೆಂಟ್ ಮಾಡಿದ್ರಿ. ಅದಕ್ಕೆ ತಕ್ಕಂತೆ ನಾನು ಕೆಲವೊಂದು ಈ ಒಂದು ತರಗತಿಯಲ್ಲಿ 20 ಪ್ರಮುಖ ಪುಸ್ತಕಗಳು ಮತ್ತು ಅದನ್ನು ಬರೆದಿರುವಂಥ ಲೇಖಕರ ಹೆಸರನ್ನು ನಾನು ಡಿಕ್ಟೇಟ್ ಮಾಡ್ತಾ ಹೋಗ್ತೀನಿ, ನೀವು ಬರ್ಕೊಳ್ತಾ ಹೋಗಿ. ಯಾಕಂದರೆ ನಾನು ಟೈಪ್ ಮಾಡಿದರೆ ಏನು ಮಾಡ್ತಾಯಿದ್ರೆ ಆಲ್ಮೋಸ್ಟ್ ಬರೀ ಸ್ಕ್ರೀನ್ಶಾಟ್ ತೊಗೊಳ್ತಾ ಇದ್ರೆ ಅದು ಸ್ಕ್ರೀನ್ಶಾಟ್ಗೆ ಗ್ಯಾಲರಿಗೆ ಮಾತ್ರ ಸೀಮಿತ ಆಗುತ್ತೆ. ಬಟ್ ನೀವು ಒಂದ್ಸಲ ಬರೆದ್ರೆ ಅದು ನಿಮಗೆ ನೆನಪುಳಿತು ಅನ್ನೋ ಒಂದು ಕಾರಣಕ್ಕೆ, ಮತ್ತು ನನಗೂ ಕೂಡ ಶಾರ್ಟ್ ಟೈಮ್ ಇತ್ತು, ಅಂದರೆ ಟೈಪ್ ಮಾಡಿ ಅದನ್ನು ರೆಕಾರ್ಡ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನಾನು ಈಗ ಡಿಕ್ಟೇಟ್ ಮಾಡ್ತಾ ಹೋಗ್ತೀನಿ, ಅದನ್ನು ನೀವು ಬರಿತಾ ಹೋಗ್ಬೋದು. ಮತ್ತು ಈ ಒಂದು ವಿಡಿಯೋ ಕೊನೆಯಲ್ಲಿ ಇನ್ನೂ ಯಾವೆಲ್ಲ ರೀತಿಯ ಪುಸ್ತಕಗಳನ್ನ ನಾವು ನೋಟ್ ಮಾಡಬೇಕಾಗುತ್ತೆ ಎಕ್ಸಾಮ್ ಪರ್ಪಸ್, ಅದು ಯಾವುದೇ ಎಕ್ಸಾಮ್ ಆಗಿರಲಿ ಎಲ್ಲ ಎಕ್ಸಾಮ್ಗೂ ಉಪಯೋಗ ಆಗೋ ಥರ. ಯಾಕಂದರೆ GK ಅಂತ ಟಾಪಿಕ್ಕೇ ಇದೆ, ಸಾಮಾನ್ಯ ಜ್ಞಾನ, ಅದು ಎಲ್ಲ ಎಕ್ಸಾಮ್ಗಳಿಗೂ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಟಾಪಿಕ್ನ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಇತ್ತೀಚೆಗೆ ಸಾಕಷ್ಟು ಹೆಸರುವಾಸಿಯಾಗಿರುವಂಥ ಪುಸ್ತಕ ಯಾವುದು ಅಂದರೆ ಆರ್ಟ್ ಲ್ಯಾಂಪ್. ಇದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು 2025ರಲ್ಲಿ ಪಡಿತಾ ಹೋಗಿತ್ತು. ಅದು ಕನ್ನಡದಲ್ಲಿ ಅನುವಾದಗೊಂಡಂಥ ಪುಸ್ತಕ ಕೂಡ ಆಗಿತ್ತು. ಸೊ ಹಾಗಾಗಿ ಈ ಥರ ಸಾಕಷ್ಟು ಪ್ರಸಿದ್ಧಿ ಪಡೆದಂಥ ಪುಸ್ತಕಗಳು ಅಲ್ಲಿ ಕೇಳೋ ಸಾಧ್ಯತೆ ಭಾಳಷ್ಟು ಇರುತ್ತೆ. ಸೊ ಹಾಗಾಗಿ ಫಸ್ಟ್ ನೀವು ಬರ್ಕೋಬೋದು, ಒಂದು ಕಡೆ ಲೇಖಕರ ಹೆಸರು ಬರೀರಿ, ಒಂದು ಕಡೆ ಅವ್ರು ಬರೆದಿರುವಂಥ ಕೃತಿಗಳನ್ನ ಬರಿತಾ ಹೋಗ್ರಿ. ನಾನು ಇವಾಗ ಡಿಕ್ಟೇಟ್ ಮಾಡ್ತಾ ಹೋಗ್ತೀನಿ. ಮೊದಲನೇದು ಭಾನು ಮುಷ್ತಾಕ್ರವರ ಪುಸ್ತಕ. ಒಂದು ಕಡೆ ಲೇಖಕರ ಹೆಸರಲ್ಲಿ ಭಾನು ಮುಷ್ತಾಕ್ ಅಂತೇಳಿ ಬರೀರಿ. ಅದರ ಮುಂದೆ ಆರ್ಟ್ ಲ್ಯಾಂಪ್, ಅದರ ಮುಂದೆ ಆರ್ಟ್ ಲ್ಯಾಂಪು ಬ್ರ್ಯಾಕೆಟಲ್ಲಿ ಬರ್ಕೊರಿ. ಇದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು 2025ರಲ್ಲಿ ಪಡೆದುಕೊಂಡಿತ್ತು. ನೆಕ್ಸ್ಟ್ ಎರಡನೇದಾಗಿ ಬಂಕಿಮ್ ಚಂದ್ರ ಚಟರ್ಜಿ ಅವರು ಲೇಖಕರು, ಅವರು ಬರೆದಿರುವಂಥ ಪುಸ್ತಕ ಆನಂದಮಠ ಮತ್ತು ದುರ್ಗೇಶ ನಂದಿನಿ. ಬಂಕಿಮ್ ಚಂದ್ರ ಚಟರ್ಜಿ ಬರೆದಿರುವಂಥ ಪುಸ್ತಕ ಆನಂದಮಠ ಮತ್ತು ದುರ್ಗೇಶ್ ನಂದಿನಿ. ಇನ್ನೂ ಸಾಕಷ್ಟಿದ್ದಾವೆ, ಬಟ್ ಇಂಪಾರ್ಟೆಂಟ್ ಅಂತೇಳಿ ಈ ಒಂದು ಎರಡು ಪುಸ್ತಕನ ಮಾತ್ರ ನಾನು ಚಾಯ್ಸ್ ಮಾಡಿರೋದು. ನೆಕ್ಸ್ಟ್ ಬಂದುಬಿಟ್ಟು ದೀನಬಂಧು ಮಿತ್ರ, ಇವರು ಬರೆದಿರುವಂಥ ಪುಸ್ತಕ ನೀಲ್ ದರ್ಪಣ್. ದೀನಬಂಧು ಮಿತ್ರರವರು ಬರೆದಿರುವಂಥ ಪುಸ್ತಕ ನೀಲ್ ದರ್ಪಣ್. ನೆಕ್ಸ್ಟ್ ಈಶ್ವರ್ಚಂದ್ರ ವಿದ್ಯಾಸಾಗರ, ಈಶ್ವರಚಂದ್ರ ವಿದ್ಯಾಸಾಗರ ಇವರದ್ದು ಸೋಮಪ್ರಕಾಶ. ಸೋಮಪ್ರಕಾಶ ಇದೊಂದು ಪತ್ರಿಕೆ. ನೆಕ್ಸ್ಟ್ ಬರೋದು ಬರೀಂದರ್ ಘೋಷ್. ನೆಕ್ಸ್ಟ್ ಬರೋದು ಯಾವುದು ಅಂದರೆ ಬರೀಂದರ್ ಘೋಷ್. ಅವರು ಬರೆದಿರುವಂಥ ಪುಸ್ತಕ ಯಾವುದು ಅಂತಂದರೆ ಯುಗಾಂತರ.
ಬರೀಂದರ್ ಘೋಷ್ ಬರೆದಿರುವಂಥ ಪುಸ್ತಕ ಯುಗಾಂತರ. ನೆಕ್ಸ್ಟ್ ಐದನೇ ಬಂದು, ಸಾರಿ, ಆರನೇದು ದಾದಾಬಾಯಿ ನವರೋಜಿ. ದಾದಾಬಾಯಿ ನವರೋಜಿ ಅವರು ಬರೆದಿರುವಂತಹ ಕೃತಿ Poverty and Un British Rule in India, Poverty and Un British Rule in India. Next Rabindranath Tagore. Rabindranath Tagore ಅವ್ರದ್ದು ಗೀತಾಂಜಲಿ. ಈ ಒಂದು ಗೀತಾಂಜಲಿ ಪುಸ್ತಕ ಪ್ರಕಟ ಆಗಿದ್ದು 1913ರಲ್ಲಿ. ನೆಕ್ಸ್ಟ್ ಈ ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೆದಿರುವಂಥ ಇನ್ನೊಂದು ಪುಸ್ತಕ The Home and the Land, The Home and the Land. ಇದು ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೆದಿರುವಂಥ ಪುಸ್ತಕ. ನೆಕ್ಸ್ಟ್ ಬರೋದು ಸರ್ ಎಂ ವಿಶ್ವೇಶ್ವರಯ್ಯರವರು ಬರೆದಿರುವಂಥ ಪುಸ್ತಕ. ಬರ್ಕೊಳ್ಳಿ, Planned Economy for India, Planned Economy for India. Next ಇನ್ನೊಂದು ಕೃತಿ Memories of My Working Life. ಎರಡನೇ ಕೃತಿ Memories of My Working Life. ಈ ಎರಡು ಕೃತಿಗಳು ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ಸಂಬಂಧಿಸಿದ್ದು. ನೆಕ್ಸ್ಟ್ ವಿ.ಡಿ. ಸಾವರ್ಕರ್ ಅವರು ಬರೆದಿರುವಂಥ ಪುಸ್ತಕ, ವಿ.ಡಿ. ಸಾವರ್ಕರ್ ಅವರು ಬರೆದಿರುವಂಥ ಪುಸ್ತಕ The Indian War of Independence, The Indian War of Independence. ಇದು ವಿ.ಡಿ. ಸಾವರ್ಕರ್ ಅವರು ಬರೆದಿರುವಂಥ ಪುಸ್ತಕ. ನೆಕ್ಸ್ಟ್ ಬಾಲಗಂಗಾಧರ್ ತಿಲಕ್ರವರು ಬರೆದಿರುವಂಥ ಪುಸ್ತಕ ಬರ್ಕೊಳ್ರಿ, ಗೀತಾ ರಹಸ್ಯ. ಬಾಲಗಂಗಾಧರ್ ತಿಲಕ್ರವರು ಬರೆದಿರುವಂಥ ಪುಸ್ತಕ ಗೀತಾ ರಹಸ್ಯ. Next The Arctic Home of Vedas. Next ಕೃತಿ The Arctic Home of Vedas. ಈ ಎರಡು ಕೃತಿಗಳು ಬಾಲಗಂಗಾಧರ್ ತಿಲಕ್ರವರು ಬರೆದಿರುವಂಥದ್ದು. ನೆಕ್ಸ್ಟ್ ಎನ್ ಬೆಸೆಂಟ್ರವರು ಬರೆದಿರುವಂತಹ ಕೃತಿಗಳು ಕಾಮನ್ ವೀಲ್. ಎನ್ ಬೆಸೆಂಟ್ ಅವರು ಬರೆದಿರುವಂಥ ಪುಸ್ತಕ ಕಾಮನ್ ವೀಲ್ ಮತ್ತು ನ್ಯೂ ಇಂಡಿಯಾ. ಎನ್ ಬೆಸೆಂಟ್ ಅವರ ಕೃತಿಗಳು Commonweal and New India. Next Aurobindo Ghosh. Aurobindo Ghosh ಅವರು ಬರೆದಿರುವಂತಹ ಕೃತಿ ಲೈಫ್ ಡಿವೈನ್. ಫಸ್ಟ್ ಕೃತಿ Life Divine. Next New Lamp for World, New Lamp, LAMP, New Lamp for World. Next ಅವ್ರದ್ದೇ ಕೃತಿ ಸಾವಿತ್ರಿ. ಸಾವಿತ್ರಿ ಅನ್ನೋ ಕೃತಿಯನ್ನು ಕೂಡ ಅರವಿಂದ ಘೋಷ್ ಅವರು ಬರೀತಾರೆ. ನೆಕ್ಸ್ಟ್ ಅವ್ರದ್ದೇ ಇನ್ನೊಂದು ಕೃತಿ Essays on the Gita, Essays on the Gita. Next Lala Lajpat ರಾಯ್ರವರು ಬರೆದಿರುವಂತಹ ಕೃತಿ ಅನ್ಹ್ಯಾಪಿ ಇಂಡಿಯಾ. ಲಾಲಾ ಲಜಪತ್ ರಾಯ್ ಬರೆದಿರುವಂಥ ಕೃತಿ ಅನ್ಹ್ಯಾಪಿ ಇಂಡಿಯಾ. ನೆಕ್ಸ್ಟ್ ಮಹಾತ್ಮ ಗಾಂಧೀಜಿಯವರು ಬರೆದಿರುವಂಥ ಕೃತಿ My Experiment with Truth, My Experiment with Truth ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಬರಿತಾ ಹೋಗ್ತಾರೆ. ನೆಕ್ಸ್ಟ್ ಸುಭಾಷ್ ಚಂದ್ರ ಬೋಸ್ ಬರೆದಿರುವಂತಹ ಕೃತಿ The India struggle. Subhash Chandra ಬೋಸ್ರವರು ಬರೆದಿರುವಂಥ ಕೃತಿ the India struggle. Next Rajendra Prasad ರವರು ಬರೆದಿರುವಂಥ ಕೃತಿ ಇಂಡಿಯಾ ಡಿವೈಡೆಡ್. ರಾಜೇಂದ್ರ ಪ್ರಸಾದ್ ರವರು ಬರೆದಿರುವಂಥ ಕೃತಿ ಇಂಡಿಯಾ ಡಿವೈಡೆಡ್. ನೆಕ್ಸ್ಟು ಜವಾಹರ್ಲಾಲ್ ನೆಹರೂರವರು ಬರೆದಿರುವಂಥ ಕೃತಿ ಡಿಸ್ಕವರಿ ಆಫ್ ಇಂಡಿಯಾ. ಜವಾಹರ್ಲಾಲ್ ನೆಹರೂರವರು ಬರೆದಿರುವಂಥ ಕೃತಿ Discovery of India. Next Glimpses of World History. Jawaharlal Nehru ಬರೆದಿರುವಂಥ ಎರಡು ಕೃತಿಗಳು Discovery of India, next Glimpses of World History, Glimpses of World History. Next Maulana Abdul Kalam Azad ರವರು ಬರೆದಿರುವಂಥ ಕೃತಿ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರು ಬರೆದಿರುವಂಥ ಕೃತಿ India Wins Freedom, India Wins Freedom ಬರೆದ್ರ. ನೆಕ್ಸ್ಟ್ APJ Abdul Kalam ರವರು, ಡಾಕ್ಟರ್ APJ Abdul Kalam ರವರು ಬರೆದಿರುವಂಥ ಕೃತಿಗಳು The Wings of Fire, The Wings of Fire. Next A Vision 2020, A Vision 2020. Next Mulk Raj Anand ರವರು, ಮುಲ್ಕರಾಜ್ ಆನಂದ್ ರವರು ಬರೆದಿರುವಂಥ ಕೃತಿ ಕೂಲಿ, ಕೂಲಿ. Next untouchable. Next ಕೃತಿ ಯಾವುದು? ಅನ್ಟಚಬಲ್. ನೆಕ್ಸ್ಟ್ ಇನ್ನೊಂದು ಕೃತಿ, ಇನ್ನೊಬ್ಬರು ಆರ್ ವೆಂಕಟರಾಮನ್, ಆರ್ ವೆಂಕಟರಾಮನ್ ಅವರು ಬರೆದಿರುವಂಥ ಕೃತಿ My Presidential Year, sorry, My Presidential Years. R Venkataraman ಬರೆದಿರುವಂಥ ಕೃತಿ ಮೈ ಪ್ರೆಸಿಡೆನ್ಷಿಯಲ್ ಇಯರ್ಸ್. ಇಷ್ಟು ನಾನು ಜಸ್ಟ್ ಉದಾಹರಣೆಗೋಸ್ಕರ ಕೊಟ್ಟಿರುವಂಥದ್ದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಾಧ್ಯ ಆದರೆ ಇನ್ನೊಂದಿಷ್ಟು ಕೃತಿಗಳನ್ನ ನಾನು ರೆಕಾರ್ಡ್ ಮಾಡಿ ಕೊಡೋ ಚಾನ್ಸಸ್ನ ಕೊಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ನಾನು ಟೈಪ್ ಮಾಡಿ ಕೊಡೋದ್ರಿಂದ ಭಾಳಷ್ಟು ಜನ ಜಸ್ಟ್ ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ಗ್ಯಾಲರಿಗೆ ಮಾತ್ರ ಲಿಮಿಟ್ ಮಾಡ್ತಾಯಿದ್ದಾರೆ. ಸೊ ಆ ಒಂದು ರೀಸನ್ಗೆ ಈ ರೀತಿ ಹೇಳೋದ್ರಿಂದ ಅಟ್ಲೀಸ್ಟ್ ಹೇಳುವಾಗಾದರೂ ಬರಿಬೋದು ಅನ್ನೋ ಒಂದು ಕನ್ಸರ್ನಿಂದ ನಾನು ಹೇಳ್ತಾ ಇದ್ದೀನಿ. ಬಟ್ ಟೈಪ್ ಮಾಡಲಿಕ್ಕೆ ನಾನು ಫ್ರೀ ಇದ್ದಾಗ ಟೈಪ್ ಮಾಡಿ ನಾನು ಅದನ್ನು ವಿಡಿಯೋ ರೆಕಾರ್ಡ್ ಮಾಡ್ತಾ ಹೋಗ್ತೀನಿ. ಬಟ್ ಶಾರ್ಟ್ ಟೈಮ್ ಇರೋದ್ರಿಂದ ಈ ರೀತಿ ನಾನು ಹೇಳ್ತಾ ಇದ್ದೀನಿ. ಇನ್ನು ನೀವು ಕೆಲವೊಂದು ಪುಸ್ತಕಗಳನ್ನ ಯಾವ ಆಧಾರದಲ್ಲಿ ಸಂಗ್ರಹ ಮಾಡ್ಬೋದು ಅಂತಂದರೆ, ಫಾರ್ ಎಕ್ಸಾಂಪಲ್ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದಿರುವಂತಹ ಸಾಕಷ್ಟು ಪುಸ್ತಕಗಳಿದ್ದಾವೆ. ಅದು ಇಂಡಿಯಾಕ್ಕೆ ಸಂಬಂಧಿಸಿದಂತಂದೇ ಯಾವ ಪುಸ್ತಕಗಳಿದ್ದಾವೆ ಆ ಪುಸ್ತಕಗಳನ್ನ ನೀವು ನೋಟ್ ಮಾಡ್ಕೋಬೋದು. ಸಾಧ್ಯ ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಪುಸ್ತಕಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಪುಸ್ತಕಗಳ ಬಗ್ಗೆ, ಅಂದರೆ ಸಾಕಷ್ಟು ಇಂಪಾರ್ಟೆಂಟ್, ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು ಅಥವಾ ಇತ್ತೀಚೆಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಪುಸ್ತಕಗಳ ಬಗ್ಗೆ ನೀವು ನೋಡ್ಬೋದು. ಅದನ್ನು ಕೂಡ ನಾನು ಒಟ್ಟು ನಾನು ಫ್ರೀ ಇದ್ದಾಗ ನಾನು ಈ ಒಂದು ಕ್ಲಾಸಸ್ನ ಮಾಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಬಟ್ ಕ್ಲಾಸ್ಗೆ ಡಿಪೆಂಡ್ ಆಗಬೇಡಿ, ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾಯಿರಿ. ಸಾಧ್ಯ ಆದಾಗ ನಾನು ಎಲ್ರಿಗೂ ಸಹಾಯ ಆಗೋ ರೀತಿಯಲ್ಲೇ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂಥ ಪುಸ್ತಕಗಳು, ಅದು ಕನ್ನಡಕ್ಕೆ ಸಂಬಂಧಿಸಿದಂಥ ಪುಸ್ತಕಗಳಾಗಿರ್ಬೋದು ಅಥವಾ ಇತ್ತೀಚೆಗೆ ಪಡೆದಂಥ ಪುಸ್ತಕಗಳಾಗಿರ್ಬೋದು.
ಇನ್ನು ಐತಿಹಾಸಿಕ ಗ್ರಂಥಗಳು, ನಮ್ಮ 6ರಿಂದ 10ನೇ ತರಗತಿಯಲ್ಲಿ ಬರುವಂಥ ಪಠ್ಯಪುಸ್ತಕಗಳಲ್ಲಿ ಸಾಕಷ್ಟು ಕೃತಿಗಳಿದ್ದಾವೆ ಮತ್ತು ಲೇಖಕರು ಇದ್ದಾರೆ, ಇತಿಹಾಸಕಾರರು ಇದ್ದಾರೆ. ಸೊ ಈ ರೀತಿ ಐತಿಹಾಸಿಕ ಪುಸ್ತಕಗಳನ್ನ ನೀವು ಬರಿಬೋದು. ನೆಕ್ಸ್ಟ್ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪುಸ್ತಕಗಳನ್ನ ನೀವು ಬರೀಬೇಕು ಮತ್ತು ಅದನ್ನು ಬರೆದಿರುವಂಥ ಲೇಖಕರ ಹೆಸರನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಪ್ರಚಲಿತ ಸುದ್ದಿಯಲ್ಲಿರುವಂಥ ಯಾವ್ಯಾವ ಪುಸ್ತಕಗಳಿದ್ದಾವೆ ಅಂಥ ಪುಸ್ತಕಗಳನ್ನ ನೀವು ನೋಟ್ ಮಾಡ್ಕೊಳ್ತಾ ಹೋಗ್ಬೇಕು. ಈ ರೀತಿ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಇವಾಗೇನು ಹೇಳಿದ್ನಲ್ಲ, ಅಂತಾರಾಷ್ಟ್ರೀಯ ಬುಕರ್ ಪ್ರಶಸ್ತಿ, ಜ್ಞಾನಪೀಠ, ಕೇಂದ್ರ ಸಾಹಿತ್ಯ, ಐತಿಹಾಸಿಕ, ವಿಜ್ಞಾನ, ಪ್ರಚಲಿತ, ಈ ರೀತಿ ನೀವು ಬರಿತಾ ಹೋದಾಗ ಟಾಪಿಕ್ಗಳು ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ. ಅಲ್ಲಿ ಪ್ರಚಲಿತ ಘಟನೆಗಳು ಕೂಡ ಕವರ್ ಆಗ್ತಾ ಹೋಗುತ್ತೆ ಮತ್ತು ಇಂಪಾರ್ಟೆಂಟ್ ಬುಕ್ಸ್ ಮತ್ತು ಆಥರ್ಸ್ ಬಗ್ಗೆನೂ ಅಲ್ಲಿ ನಿಮಗೆ ಕವರ್ ಆಗ್ತಾ ಹೋಗುತ್ತೆ. ಅಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ GK ಸಾಮಾನ್ಯ ಜ್ಞಾನ, ಸಾಮಾನ್ಯವಾಗಿ ಈ ಪುಸ್ತಕಗಳ ಬಗ್ಗೆ ನಾವು ಜ್ಞಾನವನ್ನು ಹೊಂದಿರಬೇಕು, ಓಕೆನಾ? ಈ ರೀತಿ ಪ್ರಶ್ನೆಗಳು ಬರೋ ಸಾಧ್ಯತೆಗಳು ಇರ್ತಾ ಹೋಗುತ್ತೆ. ಈ ಎರಡು PST ಮತ್ತು HSTRಗೆ ಸಂಬಂಧಿಸಿದಂತೆ ಸಿಲೆಬಸ್ಸನ್ನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ನೀವು ಅಲ್ಲಿ ಹೋಗಿ ಆ ಒಂದು ಸಿಲೆಬಸ್ ಕಾಪಿಯಲ್ಲಿ ನೋಡ್ಬೋದು. GKಯ ಫಸ್ಟು ಚಾಪ್ಟರ್ ಕೊಟ್ಟಿರೋದು ಇವುಗಳ ಬಗ್ಗೆ, ಇಂಪಾರ್ಟೆಂಟ್ ಬುಕ್ಸ್ ಆ್ಯಂಡ್ ಆಥರ್ಸ್ ಅಂತೇಳಿ ಕೊಟ್ಟಿದ್ದಾರೆ. ಇದು ಓಲ್ಡ್ ಸಿಲೆಬಸ್, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನ್ಯೂ ಸಿಲೆಬಸ್ ಸಿಕ್ಕಿಲ್ಲ, ಬಟ್ ಇದು ಓಲ್ಡ್ ಸಿಲೆಬಸ್ ಥ್ರೂ ನಾನು ಇವುಗಳನ್ನ ಕೊಡ್ತಾ ಇದ್ದೀನಿ. ಯಾಕಂದರೆ ಸಿಲೆಬಸ್ ಒಂದು ವೇಳೆ ಚೇಂಜಸ್ ಆದರೂ ಕೂಡ ಅಲ್ಪ ಮಟ್ಟಿಗೆ ಚೇಂಜಸ್ ಆಗುತ್ತೆ ವಿನಃ ಸಾಕಷ್ಟು ಚೇಂಜಸ್ ಅಂತೂ ಆಗಲ್ಲ. ಸೊ ಇವು ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಈ ಬುಕ್ಸ್ ಆ್ಯಂಡ್ ಆಥರ್ಸ್ ಭಾಳಷ್ಟು ಇಂಪಾರ್ಟೆಂಟ್ ಇರೋದ್ರಿಂದ ನಿಮಗೆ ಬೇರೆ ಎಕ್ಸಾಮ್ಗೂ ಕೂಡ ಯೂಸ್ ಆಗುತ್ತೆ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.